ಬ್ರೇಕಿಂಗ್ ನ್ಯೂಸ್: ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಮಟ್ಕಾ ದಂಧೆ. ಮಟ್ಕಾದಿಂದ ಎಷ್ಟೋ ಕುಟುಂಬಗಳು ಬೀದಿಗೆ ಬಿದ್ದಿವೆ, ಎಷ್ಟೋ ಜನ ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಆದ್ರೂ ರಾಜಾರೋಷವಾಗಿ ಸಾಗ್ತಾ ಇದೆ ಈ ಒಂದಂಕಿ ಆಟ. ಗೊತ್ತಿದ್ರು ಗೊತ್ತಿಲ್ಲದವರ ಹಾಗಿದ್ದಾರೆ ನಮ್ಮನ್ನು ಕಾಯುವ ಆರಕ್ಷಕರು. ಆರಕ್ಷಕರು ನಮ್ಮನ್ನು ಕಾಪಾಡ್ತಿದಾರಾ ಅಥವಾ ಕಳ್ಳರನ್ನು ಕಾಪಾಡ್ತಿದಾರ ಅಂತ ಕೇಳ್ತಾ ಇದ್ದಾರೆ ಪ್ರಜೆಗಳು. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಮಟ್ಕ, ಇಸ್ಪೆಟ್, ಬೆಟ್ಟಿಂಗ್ ಆಡಿ ಸಾಲ ಮಾಡಿ ನೇಣು ಹಾಕಿಕೊಂಡಿರುವ ಘಟನೆ ರಾಯಚೂರಿನಲ್ಲೇ ನಡೆದಿದೆ. ಇಂತಹ ಪ್ರಕರಣಗಳು ಸಾಕಷ್ಟು ನಡೆದರೂ ಸಹ ಸರ್ಕಾರ ಯಾವುದೇ ರೀತಿಯ ಕಠಿಣ ಕ್ರಮವನ್ನು ತೆಗೆದುಕೊಂಡಿಲ್ಲ ಅನ್ನುವುದೇ ದುರಂತದ ಸಂಗತಿಯಾಗಿದೆ. ಈ ಪ್ರಕರಣದ ಬಗ್ಗೆ ಎಂಎಲ್ಎ ಕೊಂಡ್ರಾಜ್ ಅವರು ಏನಂತಾರೆ ಕೇಳೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ರೀ.
ಸರ್, ನಿನ್ನೆ ಒಬ್ಬ ಯುವಕ ಇಸ್ಪೇಟ್ ಮಟಕ ಆಡಿ ಅದರ ಸಾಲ ಸಾಲದ ಬಾಧೆ ತಡಿಲಾರದೆ ನೇಣು ಹಾಕೊಂಡು ಸತ್ತಿದ್ದಾನೆ. ಮಟಕ ಬರೆಯೋದು ರಾಜ್ಯದಲ್ಲಿ ಬ್ಯಾನ್ ಆದ್ರೂ ಕೂಡ ಮಟಕ ಬರೆಯೋದು ನಿಂತಿಲ್ಲ. ಆ ಮಟಕ ಬರೆಯೋ ಬುಕ್ಕಿಗಳಿಗೂ ಮತ್ತು ನಿಮಗೂ ಏನೋ ಸಂಬಂಧ ಇದೆ ಅಂತೆ, ಇದು ನಿಜನಾ?
ಅಲ್ರಿ, ನಾನು ಈ ಕ್ಷೇತ್ರದ ಎಮ್ ಎಲ್ ಎ. ಆ ಎಲ್ಲ ಜನಗಳ ಜೊತೆ ನನಗೆ ಸಂಬಂಧ ಇರುತ್ತೆ, ಆದ್ರೆ ಒಳ್ಳೇದಕ್ಕೆ ಮಾತ್ರ ನನಗೆ ಸಪೋರ್ಟ್ ಇರುತ್ತೆ. ಇಷ್ಟಕ್ಕೂ ಅವನು ಮಟಕಾಡೆ ಸತ್ತನಂತ ಹೆಂಗೆ ಹೇಳ್ತೀರಿ ನೀವು? ಅವನೇನ ಸತ್ತವನು ಎದ್ದು ಬಂದ್ಗಿನ ಹೇಳಿದ್ ನನ್ನ ನಾನು ಮಟಗಾಡೆ ಸತ್ತಿನ ಅಂತ. ಏನ್ರಿ ನೀವು ಮೀಡಿಯಾದವ್ರು ಹಂಗೆಲ್ಲ ಸುಮ್ಮ ಸುಮ್ಮನೆ ಹೇಳ್ಬಾರ್ದು.
ಓಕೆ ಸರ್, ಹಾಗಾದ್ರೆ ನಿಮ್ಮ ಕ್ಷೇತ್ರದಲ್ಲಿ ಈ ಮಟಕನ ಬ್ಯಾನ್ ಮಾಡಿಸ್ತೀರಾ?
ಬಾಜಪ್ತ ಬ್ಯಾನ್ ಮಾಡಿಸ್ತೇನೆ ರೀ. ಅದ್ರನ್ನ ಇಸ್ಪೇಟು ಮಟಕ ಬುಕ್ಕಿಗಳು ಯಾರ್ಯಾರು ಬರಿತಾರ ಅವ್ರ ಮೇಲೆ ಕಠಿಣ ಕ್ರಮ ಗ್ಯಾರಂಟಿ ತಗೊಂತೀನಿ.
Okay sir, thank you. ಹಾಗೆ ಈ ಒಂದು ಮಟಕದ ಕಿಂಗ್ ಎಂದೇ ಹೆಸರಾಗಿರುವ ಮಟ್ಕಾ ಮಂಜಣ್ಣಗೂ ಮತ್ತು ನಿಮಗೂ ನೀವು ಇಬ್ರು ಆಪ್ತರಂತೆ, ನಿಮ್ಮಿಬ್ಬರ ಫೋಟೋ ವೈರಲ್ ಆಗಿದೆ, ಇದು ನಿಜನಾ?
ಅಲ್ರಿ, ನಾನು ಈ ಕ್ಷೇತ್ರದ ಎಮ್ ಎಲ್ ಎ. ನನ್ನ ಮನೆಗೆ ನೂರಾರು ಜನ ಬರ್ತಾರೆ, ನೂರಾರು ಜನರ ಜೊತೆಗೆ ಫೋಟೋ ತೆಗ್ಸಿದ್ದೀನಿ. ಅಷ್ಟು ಮಾತ್ರಕ್ಕೆ ಅವರೆಲ್ಲರೂ ನನಗೆ ಆಪ್ತರಂತ ನೀವು ಹೆಂಗೆ ಹೇಳ್ತೀರಿ? ಒಂದು ವೇಳೆ ನೀವೇನಾರ ಅವನು ನನ್ನ ಆಪ್ತ ಅಂತ ನೀವು ನೋಡಿರಿ ಅಂತ ಸುಮ್ಮ ಸುಮ್ಮನೆ ಹಿಂಗೆಲ್ಲ ಹೇಳ್ಬಾರ್ದ್ರಿ. ಮಟಕ ಬರೆಯೋರು ಮಂಜಣ್ಣ ಆಗಿರಲಿ ಯಾರೇ ಆಗಿರಲಿ ಅವ್ರ ಮೇಲೆ ಕಠಿಣ ಕ್ರಮ ತಗೊಂತೀವಿ, ಶಿಕ್ಷೆ ಹಾಗೆ ಆಗ್ತಾ. ನಮಗೆ ಸ್ವಲ್ಪ ಪಾರ್ಟಿ ಮೀಟಿಂಗ್ ಇದೆ ರೀ, ನಾನು ಹೋಗ್ಬೇಕು.
Okay sir, okay, thank you, thank you sir.
Okay, thank you thank you thank you.
Okay, ನೋಡಿದ್ರಲ್ಲ ವೀಕ್ಷಕರೇ, ಮಟ್ಕದ ಬಗ್ಗೆ ಈ ಕ್ಷೇತ್ರದ ಎಮ್ ಎಲ್ ಎ ಕೊಂಡರಾಜ್ ಅವರ ಮಾತು ಇದಾಗಿತ್ತು. ಮತ್ತೆ ಚಿಕ್ಕ ಚಿಕ್ಕ ಬ್ರೇಕ್ ನಂತರ ಮತ್ತೆ ಸಿಗೋಣ. ಕ್ಯಾಮ್ರಾಮ್ಯಾನ್ ಕಲ್ಮೇಶ್ ಜೊತೆ ನ್ಯೂಸ್ ಸಿಕ್ಸ್ ರಿಪೋರ್ಟರ್ ವೀರೇಶ್. ಧನ್ಯವಾದಗಳು.
ನೋಡ್ರಿ, ಮೀಡಿಯಮಿಂದ ಹೆಂಗೆ ಮಸ್ತ್ ಭಾಷಣ ಮಾಡ್ತಾರೆ, ಇವ್ರು ಮಾಡೋದು ನಮಗೆ ಗೊತ್ತಿಲ್ಲ ಏನು?
ನೀವು ಹೇಳೋದು ಕರೆ ಬಿಡ್ರಿ ಸರ. ಕೂಸನ್ನ ಚೂಟೋದು ಅವ್ರ, ತೊಟ್ಲ ತೂಗೋದು ಅವ್ರ.
ತಿಪ್ಪಣ್ಣವ್ರೆ ಹತ್ತಿಪ್ಪತ್ತು ಇಟ್ಕೊಂಡು ಇಸ್ಪಿಟ್ಟು ಮಟ್ಕ ಆಡ್ತಿದ್ದ ಮಂಜನ್ ತಕ ಕೆಲವೊಮ್ಮೆ ಹತ್ತಿಪ್ಪತ್ತು ರೂಪಾಯಿ ಸಂತೆಗೆ ಇರ್ತಿದ್ದಿಲ್ಲ.
ಸರ್,
ಅಂಥವನಿವತ್ತು ಕೋಟ್ಯಾಧೀಶ್ವರ. ಅಲ್ಲ, ಈ ಮಂಜೆ ಆಡೋದು ಬಿಟ್ಟು ಮಟ್ಕ ಬರೆಯೋದು ಯಾವಾಗ ಶುರು ಮಾಡ್ದ?
ಸರ್ ಅದು ನನಗೆ ಗೊತ್ತಿದ್ದಂಗೆ ಸರ್. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದಿಲ್ಲ ಗುಡಿ ಮುಂದ ಗುರುವಾರಕ, ಬಂದೈತೆ ನಾ ಹುಡುಗಿ ನಿನ್ಗ ಊರನ್ನು ಸೊಕ್ಕ.
ಸೊಕ್ಕ ಹಾಕಿಗಲ್ಲೇ ನಿನಗೆ ಬಂದದ. ಜಲ್ದಿ ಬಾ ಅಂತೇಳಿ ನಾನು ಕರೆಸಿದ್ದಿ, ಕುಂದ್ರಿಸಿ ತಾಸು ಆಯ್ತು. ಟೈಮ್ ನೋಡಿದ್ರೆ ನಾಲ್ಕು ನಲವತ್ತಾಗ್ಯದ.
ಆ ಟೈಮು ನಾಲ್ಕು ನಲವತ್ತಾಗ್ಯದ.
ಹಾ,
ಹೇಳಕ್ ಏನಾಗ್ಯದ, ಬಾಯಿಗೆ ಏನು ಇಟ್ಕೊಂಡಿದ್ದಿ? ಸುಮ್ಮನೆ ಟೆನ್ಷನ್ ಕೊಡ್ತೋ ಮಾರ ನನಗೆ. ಏನಾಯ್ತಪ್ಪ ಕಲ್ಯಾಣಿ? ಓಪನ್ ಓಪನ್ ಓಪನ್. ಆ ಅಣ್ಣ ಕೊಡ ಕೈ ಬಂಗಾರ ಗುಂಡ ಒಂದ್ ನಮೂನಿ ಲಕ್ಷ್ಮೀ ಪುತ್ರ ಇದ್ದಂಗಪ್ಪ.
ಏನಾಯ್ತು
ಓಪನ್ ಪಾಸ್ ಆಗ್ಯದ, ಕ್ಲೋಸ್ ಒಂದು ಪಾಸ್ ಆಗಿಬಿಡ್ಲಿ. ಒಂದ್ ಸಾವಿರ ರೂಪಾಯಿ ಹಾಕಿನಿ, ಎಂಬತ್ತು ಸಾವಿರ ಬರ್ತಾವ. ನಿಂದೇನು ಹಳೇದ ಮೂವತ್ತು ಸಾವಿರ ರೂಪಾಯಿ ಅದಲ್ಲ, ಕೊಟ್ಟು ಬಿಡ್ತಂತ. ಎಂಜಾಯ್ ಮಾಡಿಬಿಡು, ತಲೆನೇ ಕಡಿಸಬೇಡ. ಥೋ ನಾವು
ಇವಾಗ? ಏನಾಯ್ತು?
ಮುಂಡ ಮುಚ್ಕೊಂಡು ಹೋಯ್ತು ಕ್ಲೋಸು. ಹೋಗಿ ನಿನ್ ಜೊತೆ ಕಟ್ಟಿನಲ್ಲ, ತಪ್ಪು ನಂದು. ಮುಂಜಾನೆ ಆದ್ರೆ ನಿನ್ನ ಮುಖನೇ ನೋಡಬಾರ್ದು. ಲಕ್ಷ್ಮೀಪುತ್ರ ಅಂತ ಲಕ್ಷ್ಮೀಪುತ್ರ ಯಾಕಡಿಂದ ಹಿಂದೆಲೇ ಮಂಜ ಸ್ವಲ್ಪರ ಬುದ್ಧಿ ಐತೆ. ಲಕ್ಷ್ಮೀಪುತ್ರ ಅಂತ ಮೇಲೆ ಮೇಲೆ ಫೋನ್ ಒಂದು ಬರಕತ್ತೀವಿ. ಯಪ್ಪ ಫೋನ್ ಬರಕತ್ತು, ಕಟ್ ಮಾಡು. ಯಾವ್ದಿದು ಅಣ್ಣನ ನಂಬರು?
ಎತ್ತಿ ಮಾತಾಡ್ಲಿ.
ಯಪ್ಪ ಬ್ಯಾಡ ಬಿಡು, ಮತ್ತೆ ನಮ್ಗೆ ಯಾಕೆ ಜೀವ ತಿಂತಿದ್ದೀನಿ ಆ ಕಡೆ. ಕಟ್ಟು
ಎತ್ತಲ್ಲಿ ಏನು ಅರ್ಜೆಂಟ್ ಇರ್ತದೇನ?
ಬ್ಯಾಡ ಬಿಡು ಮಾರ, ನಿಂದೇನು ಕಿರಿಕಿರಿ ಆ ಕಡೆ. ಫೋನ್ ನಂದ ಅಲ್ಲ ಆ ಕಡೆ, ಏನ್ ನಿನ್ನ ಫೋನ್ ಅದು? ಆ ನಿಂದೇನ ಆ ಕಡೆ. ಥೋ ಏನು ಫೋನ್ ಮಾಡ್ತಾನಪ್ಪ ಮೇಲೆ ಮೇಲೆ.
ನೀನು ಮತ್ತೆ ಎತ್ತಂಗಿಲ್ಲ ಗೊತ್ತಾಯ್ತು ನನಗ. ಹ್ಞೂ ಮಾತಾಡು. ಹಲೋ,
ಏನಲ್ಲ ಅಂತಲೇ ರೊಕ್ಕ ಸಂಗಡ ಆ ಕಡೆ ಸೇರಿ ಕೊಡ್ಬೇಕಂತ ಮಾಡಿದ್ದೆ, ಏನು ಮುಂಡ ಮುಚ್ಚಬೇಕಂತ ಮಾಡಿದ್ದೆ? ಅಲೇ ಅವನವನು.
ನೀವು ಕರೆ ಮಾಡುತ್ತಿರುವ ಚಂದಾದಾರರು ಭಯಂಕರ ಟೆನ್ಷನ್ನಲ್ಲಿದ್ದಾರೆ, ದಯವಿಟ್ಟು ಆಮೇಲೆ ಮಾಡಿ ಮಾತಾಡಿ. ಮಂಜಣ್ಣನಿಗೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು, ನಮಸ್ಕಾರಗಳು, ವಣಕ್ಕಂ.
Hello hello hello.
ಯಪ್ಪ ಫೋನಿಗೆ ಹತ್ತಬೇಡ, ಸುಮ್ಕುಂದ್ರು ಮಾರ, ನಮ್ಗ ಟೆನ್ಷನ್ ಮಸ್ತ್ ಅದಾವ ಆ ಕಡೆ. ಹಾಂ ಇದೇ ಹೋದು ಹೊಸದು ಅನ್ನ ನಂಬರ್ ಬರಕತ್ತದ, ಕಟ್ಟು.
ಎಷ್ಟು ಕಾಲ ಬರ್ತದೆ?
ಏಯ್ ಎಷ್ಟು ಮಾಡ್ತಾರಲ್ಲ ಫೋನ್, ಒಟ್ಟಿಗೆ ಹಣ ತಿಂದ್ರೆ ಎಗ್ ರೈಸ್ ತಿಂದ್ರಲ್ಲಿ ಸುಮ್ಮನೆ ನಿಂದ್ರಿ. ಕಟ್.
ಎತ್ತಿ ಮಾತಾಡಲಿ.
ಬ್ಯಾಡ ಬಿಡು ಮಾರಾಯ, ನಿಂದೇನು ಕಿರಿಕಿರಿ ಕಣ್ ನನಗೆ.
ತಡಿ, ನೀ ಎತ್ತಂಗಿಲ್ಲ. ಹಲೋ,
ಏನಪ್ಪ ಶಿವ, ನಿಮ್ಮ ಸಲಗೆ ಎರಡೆರಡು ಫೋನ್ ಇಟ್ಟಿವಪ್ಪ ನಾವು. ಐದು ಸಾವಿರ ಕೊಡ್ತನಂದೆ ಐದು ನಿಮಿಷದಾಗ ಫೋನ್ ಆ ಕಡೆ ಸರಿ. ಶಿವ, ನೀವು ಅರ್ಥ ಮಾಡ್ಕ್ಯಪ್ಪ ಶಿವ, ದಯವಿಟ್ಟು ನಮ್ಮ ಕಾಲು ಮುಗಿತ್ನಪ್ಪ ಶಿವ. ಹಾಂ, ರೊಕ್ಕ ಸ್ವಲ್ಪ ಕಷ್ಟ ಅದಪ್ಪ, ಹಾಕ್ರಪ್ಪ ಶಿವ ರೊಕ್ಕ.
ನೀವು ಸಾಲ ಕೊಟ್ಟ ವ್ಯಕ್ತಿ ನಿಮಗಿಂತ ಹತ್ತು ಪಟ್ಟು ಪ್ರಾಬ್ಲಮಲ್ಲಿದ್ದಾರೆ. ದಯವಿಟ್ಟು ಅವರಿಗೆ ಸಹಕರಿಸಿ, ಪ್ರೋತ್ಸಾಹಿಸಿ. ಮಂಜಣ್ಣನಿಗೆ ಕರೆ ಮಾಡಿದ್ದಕ್ಕೆ ನಮಸ್ಕಾರಗಳು, ನಮಸ್ಕಾರಗಳು. ಕಟ್ಟು ಯಪ್ಪ, ಕೈ ಮುಗಿತಿ, ಇನ್ನೊಮ್ಮೆ ಫೋನ್ ಎತ್ತಬೇಡ ಮಾರಾಯ. ಮೇಲೆ ಮೇಲೆ ಮತ್ತೆ ಯಾವನ ಮಾಡ್ಯಾನ ಎಂತಗ ಫ್ಲೈಟ್ ಮೂಡಿಗೆ ಹಾಕ್ತೀನಿ. ಫ್ಲೈಟ್ ಮೂಡ್ ಇರೋದ ನಮ್ಮಂಥ ಸಾಲಗಾರರ ಸಲುವಾಗಿ ಕಂಡಿಡ್ದಾರ ಫ್ಲೈಟ್ ಮೋಡು. ಕಟ್ಟು.
ಲೇ ಮಂಜ, ಎಷ್ಟು ಜನರ ಹತ್ರ ಸಾಲ ಮಾಡಿದ್ದಲ್ಲ?
ಲೆಕ್ಕ ಇಟ್ಟಿಲ್ಲ, ಲೆಕ್ಕ ಇಟ್ರೆ ಒಂದು ನೂರು ಪೇಜಿನ ಕಾಪಿ ತುಂಬ್ತದ ನೋಡು.
ಹೇಳಕ್ ನಾಚಿಕೆನ ಬರ್ತದ?
ನಾಚಿಕೆ ದೋಸ್ತ, ಇದು ಯಾವ ಆ್ಯಪ್ನಾಗ ಸಿಗ್ತದಲ್ಲಿ?
ಅದು ಯಾಪ್ನಾಗ ಸೇಂಗಿಲ್ಲ, ಮನುಷ್ಯನಲ್ಲಿರ್ತಕ್ಕಂಥ ಸಹಜ ಗುಣ ಅದು.
ಮತ್ತೆ ಸಹಜ ಗುಣ ನೋಡಪ್ಪ ದೋಸ್ತ, ಈ ಸಹಜ ಗುಣ ಏನಿದ್ರು ಸ್ಯಾಮ್ಸಂಗ್ ಬ್ರ್ಯಾಂಡೆಡ್ ಮೊಬೈಲ್ ಇಟ್ಟಿರ್ತಲ್ಲ ಅವ್ರ ತಲೆ ಇರ್ತದೆ.
ಹಾ,
ನಾವು ಇಟ್ಟಿದ್ದ ಡಕೋಟಾ ಚೈನಾ ಮಾಡಲು, ನಮ್ಮ ತಲೆ ಸಹಜ ಗುಣ ಇಲ್ಲ. ನಮ್ಮ ತಲೆ ಏನಿದ್ರು ಅಸಹಜ ಗುಣ ಇರ್ತಾವ.
ಹೋಗೋಗಿ ನಿನಗೆ ಹೇಳ್ತನಲ್ಲ ನಾನು, ನನ್ನ ಚಪ್ಪಲ್ ತಗೊಂಡು ನಾನು ಹೊಡ್ಕೋಬೇಕು.
ಹ್ಞೂ ನಿನ್ ಚಪ್ಪಲ್ ತ ನೀನು ನೋಡ್ಕೊಂತೆ, ಬ್ರ್ಯಾಂಡೆಡ್ ಅವಲ್ ಚಪ್ಪಲಿ, ಸೌಂಡ್ ಚಲೋ ಬರೋಕ್ ಚಪ್ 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 ಅಂತ.
ಅಲ್ಲಲ್ಲಿ ಇಷ್ಟು ಸಾಲ ಮಾಡಿದ್ದಲ್ಲ, ಹೆಂಗ್ ತೀರಿಸ್ತಿದ್ ಸಾಲ?
ಹೆಂಗ ತೀರಿಸ್ತಿದ್ದೆ, ಹೆಂಗ ಮಾತಾಡ್ತಲ್ಲ ಮಾರಾಯ. ಈಗೇನು ಕಲ್ಯಾಣಿ ಆಡಿನಿ, ಮುಂಡ ಮುಚ್ಕೊಂಡು ಹೋಗಿದೆ, ತೇಲಿನೇ ಕಡಿಸಬೇಡ.
ಹಾ, ಹೌದು ಹೌದು.
ರಾತ್ರಿ ನೈಟ್ ಕಲ್ಯಾಣಿ ಆಡ್ತೀನಿ. ನೈಟ್ ಕಲ್ಯಾಣಿ ಹೋದ್ರೂ ಪರವಾಗಿಲ್ಲ ದೋಸ್ತ, ಮುಂಬೈ ಆದ ಮುಂಬೈ ಆಡ್ತೀನಿ, ಮುಂಬೈ ಆಡಿ ಸಾಲ ತೀರಿಸ್ತೀನಿ, ತೇಲಿನೇ ಕಡಿಸೆ ಬನ್ನಿ ಅದು.
ಲೇ ಅವಿವೇಕ, ದುಡ್ದು ಸಾಲ ತೀರ್ಸೋದೇ ಕಷ್ಟ, ಅಂಥದ್ರಲ್ಲಿ ನೀನು.
ಹ್ಞೂ ಹ್ಞೂ ನೀನು ಮತ್ತಿದೇನು ದುಡಿಯೋದಲ್ಲೇನು? ಯಪ್ಪ, ಮಟಕ ಆಡೋದು, ಮಟಕ ನಂಬರ್ ಪಾಸ್ ಮಾಡೋದಂದ್ರೆ ಸಾಮಾನ್ಯ ಅಲ್ಲ. ದಮ್ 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 ಬೇಕು. ಆ ಒಂದು ನಂಬರ್ ಪಾಸ್ ಆಗ್ಬೇಕಂದ್ರೆ ಎಷ್ಟು ಕಷ್ಟಪಡ್ತು ಗೊತ್ತೇನು? ಮುಂಜಾನೆ ಆರು ಗಂಟೆ ಕೊಡ್ತೀವಿ, ಸಾಯಂಕಾಲ ಆರು ಗಂಟೆ ಮಟ್ಟ ಅದೇ ಟೆನ್ಷನ್, ಯಾವ ನಂಬರ್ ಬರ್ತದೆ, ಯಾವ ನಂಬರ್ ಹೋಗ್ತದೆ, ಯಾವ ನಂಬರ್ ಬರ್ತದೆ, ಯಾವ ನಂಬರ್ ಹೋಗ್ತದೆ.
ಹೌದು.
ಏನು ಮಾಡಿದ್ವಿ ಅಲ್ಲಪ್ಪ. ಈಗ ನೋಡು, ನೀನೇ ನೋಡು, ಈ ಟೀಚರು, ಈ ಪೊಲೀಸರು, ಇಂಜಿನಿಯರು, ಡಾಕ್ಟ್ರು ಅದರಲ್ಲ ಅವರೆಲ್ಲ ಪರೀಕ್ಷೆ ಬರೀತಾರೆ. ಒಂದು ಸರಿ ಫೇಲ್ ಆದರೆ ಅವ್ರು ಇನ್ನೊಂದು ಸಲ ಪರೀಕ್ಷೆ ಬರೀಬೇಕಂದ್ರೆ ಆರು ತಿಂಗಳು ಬೇಕು.
ಹ್ಮ್, ಹೌದು,
ಆದ್ರೆ ನಾವು ಮಟಕದವ್ರು ಹಂಗಲ್ಲಪ್ಪ. ಬೆಳಗ್ಗೆ ಒಂದು ಪರೀಕ್ಷೆ ಇರ್ತದೆ, ಆ ಪರೀಕ್ಷೆ ಫೇಲ್ ಆದ್ವಿ ಸಾಯಂಕಾಲ ಕಲ್ಯಾಣಿ ಪರೀಕ್ಷೆ, ಕಲ್ಯಾಣಿ ಪರೀಕ್ಷೆ ಫೇಲ್ ಆದ್ವಿ ರಾತ್ರಿ ನೈಟ್ ಕಲ್ಯಾಣಿ ಪರೀಕ್ಷೆ, ಅದ್ರಾಗೂ ಫೇಲ್ ಆದ್ವಿ ಮತ್ತೆ ಬರೋದ ಮುಂಬೈ ಪರೀಕ್ಷೆ, ಮುಂಬೈ ಪರೀಕ್ಷೆ ಪಾಸ್ ಆಗ್ತೀವಿ. ದಿನಕ್ಕೆ ನಾಲ್ಕು ನಾಲ್ಕು ಐದು ಐದು ಪರೀಕ್ಷೆ ಇರ್ತಾವೆ ನಮ್ಗೆ, ಗೊತ್ತೇ ನಿನಗೆ? ಒಂದು ಪರೀಕ್ಷೆ ಫೇಲ್ ಆದ್ರೆ ಇನ್ನೊಂದ್ರ ಪಾಸ್ ಆಗ್ತೀವಿ.
ಬರೀತ.
ನೀನು ಯಾಕೆ ತಲೆ ಕೆಡಿಸಿದ್ದು? ಹಾಂ, ನಾವು ಪಾಸ್ ಆಗ್ತೀವಿ, ಟೆನ್ಷನೇ ತಗೋಬೇಡ ನೀನು.
ಅಣ್ಣ ನಾ ಪಾಸ್ ಆದೆ ಅಣ್ಣ. ಅಣ್ಣ ನಾ ಪಾಸ್ ಆದೆ ಅಣ್ಣ. ಅಣ್ಣ ನಾ ಪಾಸ್ ಆದೆ ಅಣ್ಣ, ನಾ ಪಾಸ್ ಆದೆ.
ಹ್ಞೂ ಹ್ಞೂ ಎಲ್ಲೇ ನೋಡಿ ನೀವು ನಾನು ಓ ನಮ್ಮ ಶಂಕ್ರಿಯ ಮೊನ್ನೆ ಇವನಿಗೆ ಒಂದು ನಂಬರ್ ಹೇಳಿದ್ದೆ ಯಪ್ಪ.
ತೆಗಿ ಕೈ
ಓ ಯಪ್ಪ.
ಅಣ್ಣ.
ಹಾ
ನಮ್ಮ ಪಾಲಿನ ದೇವ್ರಣ್ಣ ನೀನು, ನಮ್ಗ ನೀ ಚಂದ್ರ ಕಣ ನಿನ್ ಮುಂಡ ಮುಚ್ಚ.
ಹಂಗಲ್ಲ.
ಮೊನ್ನೆ ನಂಬರ್ ಇದೆಯಲ್ಲ, ಅದಕ್ಕೆ ಸಾವಿರ ರೂಪಾಯಿ ಬಿಟ್ಟಿದ್ನಣ್ಣ, ಎಂಬತ್ತು ಸಾವಿರ ಬಂದ್ಬಿಟ್ಟದ.
ಹ್ಮ್ ಹ್ಮ್ ಒಂಬತ್ತು ಸಾವಿರ ಬಂದವ.
ಏ ಅಣ್ಣ ದೇವ್ರಣ್ಣ ನೀನು ನಮ್ಗ.
ನಿನ್ನ ಜೇರಾಗ ಜಗ್ಗ ನಿನ್ನ ಮುಂಡ ಮುಚ್ಚಿನ ದಂಡೆ ಹರ್ಕೊಂಡು ಹೋಗ್ಲಿ. ನಾನು ಹಾಕಿದ್ರೆ ನನ್ನ ನಂಬರ್ ಪಾಸ್ ಆಗಿ ಹೋಲ್ತು. ಇವನಿಗೆ ಒಂದು ನಂಬರ್ ಹೇಳಿನಿ, ಯಾವ್ದು ಸುಡಗಾಡ್ ನಂಬರ್ ಪಾಸ್ ಆಗಿಬಿಡ್ತಿ ಅಂತ. ಏನು ಮರ, ಒಂದು ನಮೂನಿ ನಾನು ಮೇಣದ ಬತ್ತಿದ್ದಂಗ ನಾನು ಹುರಿದ್ರು ಮಂದಿಗೆ ಬೆಳಕು ಕೊಡಕತ್ತೀನಿ. ಇಲ್ಲಿ ಶಂಕರ ಇಲ್ಲಿ ಬಾರಲ್ಲಿ ಒಟ್ಟಿಗೆ ಹಣ ತಿಂತೇನೆ, ಯಾಕೆ ರೈಸ್ ತಿಂತೇನೆ. ಇಲ್ಲಿ ಎಂಬತ್ತು ಸಾವಿರ ಗೆದ್ದಿದ್ದಿ ಗೊತ್ತಾಗಲ್ಲ. ಇಲ್ಲಿ ಒಂದು ಐವತ್ತು ರೂಪಾಯಿ ಕೊಟ್ಟು ಮಲ್ಲಿಗೆ ಹೂನಾರ ತರಕ್ಕೆ ಏನಾಗಿದೆ ನನಗೆ?
ಇಲ್ಲಣ್ಣ
ಸುಡಗಾಡಿ ಯಾವ್ದೋ ಬಾಕ್ಲಿಗೆ ಹಾಕೋದು ಪ್ಲಾಸ್ಟಿಕ್ ಹೂವು ತಂದಲ್ಲ.
ಇಲ್ಲಣ್ಣ, ಬರ ಅವಸರದಾಗ ಸಿಕ್ತಿ ತಂದ್ಬಿಟ್ಟೆ ಹೆಂಗೆ.
ಹ್ಮ್ ಶಕ್ತಿ ತಂದ್ಬಿಟ್ಟಿ. ಹ್ಮ್ ನಡಿ, ನಮ್ಮ ಟೈಮ ಸುಮಾರು ಅದು ಮಾರ, ನಮ್ಮದೆಲ್ಲ ಮುಂಡ ಮುಚ್ಕೊಂಡು ಹೊಂಟವು, ಇವು ಮಂದಿವೆಲ್ಲ ಪಾಸ್ ಆಕತ್ತವ.
ಫಸ್ಟ್ ಫಸ್ಟಿಗೆಲ್ಲ ಪಾಸ್ ಆಗ್ತಾವ, ಆಮೇಲೆ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಹಂಗಾಗ್ತದ.
ಹ್ಮ್
ಹಿಂದಕ್ಕ ನಿನ್ನ ನಂಬರ್ ಪಾಸ್ ಆಗಿದ್ವಿಲ್ಲ, ಈಗ ನೋಡು ಸಾಲಗಾರರ ಕಿರಿಕಿರಿಗೆ ಫೋನ್ ಎತ್ತವಲ್ಲಿ.
ಅದಕ್ಕಪ್ಪ ಫ್ಲೈಟ್ ಮುಡಿಗೆ ಹೋಗಿನಿ ವಿಜಯ ಮಲ್ಯನಂಗ. ಯಪ್ಪ ಜಾಸ್ತಿ ಬುದ್ಧಿ ಹೇಳಕ್ ಹೋಗ್ಬೇಡ, ನಮ್ಗೆ ಪಿತ್ತ ನೆತ್ತಿಗರ್ಸ್ಬೇಡ ಆಯ್ತಾ? ಸೋಮ್ ಕುಂದ್ರ ಮಾರಾಯ.
ಅಣ್ಣ ಅದು ಅಣ್ಣ ಅದು ಅದು ಇನ್ನೊಂದು ನಂಬರ್ ಹೇಳ್ಬಿಡಣ, ರಾತ್ರಿ ಆಡ್ಬಿಡ್ತೀನಿ.
ಹ್ಮ್ ಏನದು ಅದು ಏನದು? ಇನ್ನೊಂದು ನಂಬರ್ ಹೇಳ್ಬಿಟ್ರೆ ರಾತ್ರಿ ಆಡ್ಬಿಡ್ತೀನಿ. ಇನ್ನೊಂದು ನಂಬರ್ ಎರಡು ಪಾಸ್ ಆಗಿಬಿಡ್ತಿ ಅಂದ್ರೆ ಸೀದಾ ಒಂದು ಮಠ ಕಡಿಸಿ ಮಠಕ ತಾತ ಅಂತ ಹೆಸರು ಇಟ್ಟು ಏನೋ ಪಟ್ಟಾಧಿಕಾರ ಮಾಡ್ಬೇಕಂತ ಮಾಡಿದ್ದೇನಲ್ಲಿ.
ಇನ್ನೊಂದು ನಂಬರ್ ಸಾವಿರ ಹಾಕ್ಬಿಡ್ತೀನಿ, ಎಂಬತ್ತು ಸಾವಿರ ಬಂದು ಅಂದ್ರೆ ಇದ್ದ ಸಾವಿರ ಮುರಿದ್ಬಿಡ್ತದ.
ಹ್ಮ್ ಹ್ಮ್
ಇನ್ನೊಂದು ಕೋಟ್ ತಗೊಂಡು ಹಾಕಿ ಬಂದ್ಬಿಡ್ತ ಮತ್ತೆ.
ಮತ್ತೆ ಒಂದು ಐವತ್ತು ರೂಪಾಯಿ ಪ್ಲಾಸ್ಟಿಕ್ ಹೂನಾರ ತರ್ತಾನೆ. ಅವೇಕ ನನ್ನ ಮಗನೇ ತಮ್ಮ, ನಮ್ಗ ಪಿತ್ತ ನೆತ್ತಿಗರ್ಸಕ್ ಹೋಗ್ಬೇಡ. ನಮ್ಮದು ನಂಬುದೇ ತೊಳಕ ಬಡಕಾಗ್ಯದ. ನಿನ್ನೆ ಇಸ್ಪೇಟ್ನಾಗ ಸೂತೀವಿ ತಮ್ಮ ಮಟಕದಾಗ ಮುಂಡ ಮುಚ್ಕೊಂಡು ಹೋಗ್ಯದ ತಮ್ಮ. ಐವತ್ತು ರೂಪಾಯಿ ಹೂನಾರ ತಗೊಂಡು ಹೋಗ್ಬಿಡು, ಜೀವತಿನ ಮಾಡಿ ನಮಗ.
ಎಲೇ ಏನೋ ನಿನ್ ಟೈಮ್ ಚಂದ ಐತೆ, ಇಷ್ಟಕ್ಕೆ ಸಾಕ್ ಮಾಡು. ಇಲ್ಲಪ್ಪ ಅಂತಂದ್ರೆ ಬಂದದ್ದೆಲ್ಲ ಕಳ್ಕೊಂಡು ದಿವಾಳಿ ಎದ್ದು ಹೋಗ್ತಿದ್ ನೋಡು. ಕಷ್ಟಪಟ್ಟು ದುಡಿ, ಉದ್ಧಾರ ಆಗ್ತಿದ್ದಿ.
ಕಷ್ಟಪಟ್ಟು ದುಡಿದ್ರೆ ಉದ್ಧಾರ ಆಗ್ತಾರ, ಕಷ್ಟಪಟ್ಟು ದುಡಿದವರೆಲ್ಲ ಉದ್ಧಾರ ಆಗ್ಯಾರ.
ಹಾ ಹೌದು.
ನೀನು ಕಷ್ಟಪಟ್ಟು ದುಡಿಯಕತ್ತಿದ್ದಿ, ಎಷ್ಟು ದಿನದಿಂದ ಉದ್ಧಾರ ಆಗಿದ್ದಿ? ಬಟ್ಟಿಗಿದ್ರ ಒಟ್ಟಿಗಿಲ್ಲ, ಒಟ್ಟಿಗಿದ್ರ ಬಟ್ಟಿಗಿಲ್ಲ. ದೋಸ್ತ, ಕಷ್ಟಪಟ್ಟು ದುಡಿಯೋರು ಯಾರು ಉದ್ಧಾರ ಆಗಿಲ್ಲ. ಇದು ತಗೋ, ರೈತರು, ಕೂಲಿ ಕೆಲಸ ಮಾಡೋರು, ಆಟೋ ಓಡಿಸೋರು, ಸಣ್ಣ ಪುಟ್ಟ ಕೆಲಸ ಮಾಡೋರು, ಅವ್ರು ಮುಂಜಾನಿಂದ ರಾತ್ರಿ ತನಕ ಕಷ್ಟಪಟ್ಟು ದುಡಿತಾರ, ಬೆವರು ಹರಿಸಿ ದುಡಿತಾರ. ಆದ್ರೂ ಅವ್ರೇನಾದ್ರ ಇನ್ನೂ ಕಷ್ಟದಾಗ ಅದಾರ, ಕಷ್ಟನೇ ಪಡ್ಲಿಕ್ಕತ್ತಾರ. ದೋಸ್ತ, ಈಗಿನ ಕಾಲದಾಗ ರೊಕ್ಕ ಎಷ್ಟು ಮಾಡಿದ್ದೆ ಅಂತ ಕೇಳ್ತಾರ, ಯಾವನು ಹೆಂಗ ಮಾಡಿದ್ದೆ ಅಂತ ಕೇಳೋದಿಲ್ಲ. ಒಳ್ಳೆತನ, ಪ್ರಾಮಾಣಿಕತೆ, ಅದು ಇದು ಎಲ್ಲ ಸತ್ತು ಸುಡುಗಾಡು ಸೇರ್ಯದ. ನೀನು ಸುಡುಗಾಡು ಕೆಲಸ ಮಾಡಿದ್ರು ರೊಕ್ಕಿದ್ರ ನಿಂತಲ್ಲಿ ಕೊಡೋ ಮರ್ಯಾದೆನೇ ಬೇರೆ. ಮನುಷ್ಯ ಈಗಿನ ಕಾಲದಾಗ ಹೊರಗೆ ಹೆಂಗದನಂತ ನೋಡ್ತಾರ, ಬಟ್ಟೆ, ಬೂಟು, ಸೂಟು, ಬಂಗಾರ, ವಜ್ರ, ವೈಡೂರ್ಯ, ಮನೆ. ಆದ್ರ ಒಳಗೆ ಹೆಂಗದನಂತ ಯಾವನೂ ನೋಡೋದಿಲ್ಲ, ನೋಡಕ್ ಹೋಗೋದಿಲ್ಲ, ಅದ್ರ ಅವಶ್ಯಕತೆನೂ ಅವನಿಗಿಲ್ಲ. ನೋಡಪ್ಪ ದೋಸ್ತ, ಇದು ಕಲಿಯುಗ. ಈ ಕಲಿಯುಗದಾಗ ರೊಕ್ಕಕ್ಕ ಬೆಲೆ ಜಾಸ್ತಿ ಐತಿ. ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಕೆಟ್ಟವ್ರಿಗೆ ಬೆಲೆ ಜಾಸ್ತಿ ಐತಿ. ಇಲ್ಲಿ ಕೆಟ್ಟದ್ದ ನಡೆಯೋದು. ರೊಕ್ಕ ಇದ್ದವನು ಏನ ಮಾಡಿದ್ರು ಒಳ್ಳೆವನ.
ರೊಕ್ಕ ಇರ್ಲಾರ್ದವನು ಏನ ಮಾಡಿದ್ರೆ ಕೆಟ್ಟವನ. ನಮಗ ರೊಕ್ಕ ಬೇಕು, ಏನೇ ಆಗ್ಲಿ ಕೈ ತುಂಬ ರೊಕ್ಕ ಬರ್ಲಿ. ರೊಕ್ಕ ಬರಂಗಿತ್ರ ನಾವ್ ಏನ ಮಾಡಕ ರೆಡಿ ಅದೀವಿ ನೋಡಪ್ಪ, ರೆಡಿ ಅದೀವಿ.
ಮಂಜ, ಬುದ್ಧಿಗೆ ಮದ ಏರಿದಾಗ ಯಾರು ಹೇಳಿದ್ರು ತಪ್ಪ ಕಾಣಿಸ್ತದ.
ಹ್ಮ್
ಸರಿ, ನೀ ಹೇಳಿದ್ರಿ, ರೈತರು ಕೂಲಿ ಮಾಡೋರು ಆಟೋ ರಿಕ್ಷಾ ಓಡಿಸೋರು ಕಷ್ಟಪಟ್ಟು ದುಡಿತಾರ, ಕಷ್ಟದಾಗೆ ಇದಾರ.
ಹ್ಮ್ ಹೌದು.
ಹಾಗಂತೇಳಿ ಅವರು ನೆಮ್ಮದಿಯಾಗಿ ಜೀವನ ಮಾಡ್ತಾರ. ಇವತ್ತು ನಾಳೆ ಕಷ್ಟಪಟ್ಟು ದುಡಿತಾ ಇದಾರ, ಒಂದಿಲ್ಲ ಒಂದು ದಿನ ಅವ್ರು ಸುಖದಾಗ ಸಂಸಾರ ಮಾಡೇ ಮಾಡ್ತಾರ.
ಹ್ಮ್
ಆದ್ರೆ ನೀವು ಚಟ ಮಾಡೋರು ನೀವು ನೆಮ್ಮದಿಯಾಗಿಲ್ಲ, ನಿಮ್ ಹೆಂಡ್ರು ಮಕ್ಕಳು ನೆಮ್ಮದಿಯಾಗಿ ಬಿಡಾಕ್ ಬಿಡಂಗಿಲ್ಲ. ಒಂದು ತಿಳ್ಕೊ, ಮಟ್ಗ ಆಡಿ ಯಾರು ಉದ್ಧಾರ ಆಗಿಲ್ಲ, ಮಟ್ಗ ಬರೆಯೋರು ಉದ್ಧಾರ ಆಗ್ಯಾರ.
ಹ್ಮ್
ಮಟ್ಗ ಆಡೋನು ತನ್ನ ಮನೆ ಹಾಳು ಮಾಡ್ಕೊಂಡ್ರ ಈ ಮಟ್ಗ ಬರೆಯೋನು ಊರ್ ಮಂದಿಯವ್ರ ಮನೆ ಹಾಳು ಮಾಡಾಕತ್ತಾನ.
ದೋಸ್ತ ದೋಸ್ತ ನನ್ನ ಕಣ್ಣು ತೆಗಿಸಿಬಿಟ್ಟೆ ನೀನು.
ಹ್ಮ್
ಅಲ್ಲೇ ಅದು ಏನಂತಾರಲ್ಲ, ಗೌತಮ ಬುದ್ಧಗ ಆಲದ ಮರದ ಕೆಳಗೆ ಜ್ಞಾನೋದಯ ಆದಂಗ ನನಗ ಈ ಪರಂಗಿ ಗಿಡದ ಬುಡಕ್ಕೆ ನಿನ್ನ ಮುಂದೆ ಜ್ಞಾನೋದಯ ಆಯ್ತು. ಆಯ್ತಲ್ಲ ದೋಸ್ತ, ನಿನ್ನ ಮಾತು ನೂರಕ್ಕೆ ನೂರು ಕರೆಕ್ಟ್ ಅದ. ಆಯ್ತು, ಇವತ್ತಿನಿಂದ ನಾ ಮಟಕಾಡೋದ ಬಿಟ್ಟು ಬಿಡ್ತೀನಿ, ಮಟಕಾಡೋದ ಬಿಟ್ಟು ಬಿಡ್ತೀನಿ ನಾನು.
ಅಬ್ಬಾ.
ಆದರೆ
ಆದ್ರೆ
ಮಟಕ ಬರೇಕ ಶುರು ಮಾಡ್ತೀನಿ.
ಓ ಅಲ್ಲಲ್ಲಿ ಇಷ್ಟು ದಿನ ನೀನ್ ಹಾಳಾಗ್ತಾ ಇದ್ದಿ, ಈಗ ಊರ್ ಮಂದಿನ ಹಾಳು ಮಾಡಕ್ ಹೊಂಟಿಯೇನ?
ಏಯ್, ಹಾಳಾಗ್ಲು ಬಿಡಲ್ಲ, ಯಾವನ ಹಾಳಾದ್ರ ನನಗೇನು, ನನಗೆ ಮಾತ್ರ ರೊಕ್ಕ ಬೇಕು ನೋಡಪ್ಪ. ಈಗಿನ ಕಾಲದಾಗ ರೊಕ್ಕ ನಿಂತಲ್ಲಿ ಎಷ್ಟೈತಿ ಅನ್ನೋದ್ರ ಮೇಲೆ ನಿನಗೆ ಮರ್ಯಾದೆ ಡಿಪೆಂಡ್ ಆಗುತ್ತೆ. ರೊಕ್ಕಿದ್ದನಿಗೆ ಏನೇ ಮಾಡಿದ್ರೆ ಸಹಿ ನೋಡಪ್ಪ, ನಮಗೆ ರೊಕ್ಕ ಬೇಕು, ನಮಗೆ ಕಷ್ಟಪಟ್ಟು ದುಡಿಯೋಕ್ಕಾಗೋದಿಲ್ಲ, ನಾವು ಹಿಂಗ ದುಡಿತೀವಿ.
ರೊಕ್ಕ ರೊಕ್ಕ ಅಂತ ಸಾಯಿ, ನಿನ್ಗೆ ಎಷ್ಟು ಹೇಳಿದ್ರೆ ಅಷ್ಟೇ, ಈ ಜನದಾಗ ಬುದ್ಧಿ ಬರಂಗಿಲ್ಲ ನಿನಗ.
ಆಯ್ತು, ಹೋಗ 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 ಹೋಗಲೇ ಶಂಕ್ರೆ ಬಾರ್ಲೆ. ಇಷ್ಟು ದಿನ ಮಟಕ ಆಡ್ತಿದ್ದೆ, ಈಗ ಮಟಕ ಬರೆಯಕ್ಕೆ ಶುರು ಮಾಡ್ತೀನಿ. ಇಷ್ಟು ದಿನ ಪರೀಕ್ಷೆ ಬರಿತಿದ್ದೆ, ಈಗ ಪರೀಕ್ಷೆ ಬರೆಸ್ತೀನಿ. I mean ಮಟಕ ಆಡಿಸ್ತೀನಿ.
ಹಿಂಗೆ ಶುರು ಮಾಡಿದ ನೋಡ್ರಿ ಸರ್ ಮಟ್ಕ ಬರ್ಯಾಕ.
ಈಗ ಏನು ಮಾಡಕತ್ತೆ ನಾನು?
ಇಷ್ಟು ದಿವಸ ಬೇರೆ ಮಂಜಣ್ಣ ಆಗಿದ್ದ ಸರ್, ಈಗ ಮೂರು ವರ್ಷದಿಂದ ಮಟ್ಕ ಬರ್ದು ಬರ್ದು matka manjanna ಆಗ್ಯಾನ. ಇನ್ನು ಕಂಡಂಗ ರೊಕ್ಕ ಮಾಡ್ಯಾನ ಸರ್, ದೊಡ್ಡ ದೊಡ್ಡವ್ರನ್ನೆಲ್ಲ ಕಿಸೆದಾಗ ಹಾಕ್ಯಂಡನ. ಇನ್ನು ಎಷ್ಟೋ ಜನರ ಸಂಸಾರ ಹಾಳಾಗ್ಯಾವ, ಇವನ ಕಾಟ ತಡಿಲಾರ್ದ ಎಷ್ಟೋ ಜನ ಮ್ಯಾಕ್ ಹೋಗ್ಯಾರ. ಇಷ್ಟೆಲ್ಲ ಗೊತ್ತಿದ್ರು ನಮ್ಮ ಕೈಲಿ ಏನು ಮಾಡೋಕ್ಕಾಗವಲ್ದು ಸರ್. ಅದಲ್ದ ಮುಂದಿನ ಎಲೆಕ್ಷನ್ಯಾಗ ಅವನಿಗೆ ಟಿಕೆಟ್ ಕೊಡಕತ್ಯಾರಂತ್ರಿ.
ಈಗ ಎಲ್ಲಿದಾನ ಮಂಜ?
ಮನೋರಂಜನೆಯ ಜೊತೆಗೆ ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ಕೊಡುವುದೇ ನಮ್ಮ ತಂಡದ ಉದ್ದೇಶ. ನಮ್ಮ ತಂಡದ ಪ್ರಯತ್ನಗಳು ನಿಮಗೆ ಇಷ್ಟ ಆದಲ್ಲಿ ಕೈಲಾದಷ್ಟು ಸಹಾಯ ಮಾಡಿ. ಇನ್ನು ಒಳ್ಳೆಯ ಚಿತ್ರಗಳನ್ನು ಮಾಡಲು ಹುರಿದುಂಬಿಸಿ, ಹರಸಿ, ಹಾರೈಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಮಟ್ಕ ಮಂಜಣ್ಣ.